Guys, welcome and welcome back to my channel. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come, let's go.
Girls like me, I like a magnet to
This vlog is about Hampi Utsava. So ಹೌದು, ಹಂಪಿ ಹಂಪಿ ಉತ್ಸವಕ್ಕೆ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು. ಅಂದಿದ್ದು ಸೆಕೆಂಡ್ ಡೇ. ಸೊ ಚೆನ್ನಾಗಿತ್ತು ತುಂಬ. ಅಂದರೆ ನಾನು ಹೋಗಿದ್ದು ಸೆಕೆಂಡ್ ಡೇ ಆ್ಯಂಡ್ ಇನ್ನೂ ಹೋಗಬೇಕು. ಸೊ ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ಆ್ಯಂಡ್ ನಾನು ಮ್ಯೂಸಿಕ್ ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟ್ ಸೀನ್ ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ ಇದರಲ್ಲಿ. ಸೊ ಈ ಪ್ರೋಗ್ರಾಮ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ನನ್ನ ಲೈಫಲ್ಲೇ ಈ ರೀತಿ ಪ್ರೋಗ್ರಾಮ್ ನೋಡಿದ್ದು ಇದೇ ಫಸ್ಟ್ ಅಂತ ನಾನು ಅನ್ಕೋಬೋದು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳಿ. Hey my YouTube family, I hope all are good and I am also good. So ನಾವಿವಾಗ ಹೋಗ್ತಾ ಇದ್ದೀವಿ ಹಂಪಿ ಉತ್ಸವಕ್ಕೆ. ಹಂಪಿ ಉತ್ಸವ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಅಂದರೆ ನಾವು ಇಲ್ಲೇ ನಿಯರ್ ಇದ್ದರೂ ನಾವು ಹೋಗೋಕ್ಕಾಗಿರಲಿಲ್ಲ, ಯಾಕಂದರೆ ನಾವು ನಮ್ಮ ನೇಟಿವ್ಗೆ ಹೋಗ್ತಾಯಿದ್ವಿ. ಪ್ರತಿ ವರ್ಷವೂ ನಮ್ಮ ನೇಟಿವ್ಗೆ ಹೋಗ್ತಾಯಿದ್ವಿ. ಸೊ ಯಾಕಂತಂದರೆ ಅಲ್ಲಿ ಕೂಡ ಜಾತ್ರೆ ಇರ್ತಾಯಿತ್ತು, ಹಾಗಾಗಿ ನಾವು ಅಲ್ಲಿ ಮಿಸ್ ಮಾಡ್ತಾ ಇರಲಿಲ್ಲ. ಸೊ ಅಲ್ಲಿ ಹೋಗ್ತಾಯಿದ್ವಿ. ಈ ಸತಿ ಏನಾಯಿತು, so Advika school day function ಇರೋದ್ರಿಂದ ನಾವು ಊರಿಗೆ ಹೋಗಲಿಲ್ಲ. ಸೊ ಇಲ್ಲೇ ಉಳ್ಕೊಂಡು, ಸೊ ಹಾಗಾಗಿ ನಾವು ಇವಾಗ ಹಂಪಿ ಉತ್ಸವಕ್ಕೆ ಹೋಗ್ತಾಯಿದ್ದೀವಿ. ಆ್ಯಂಡ್ ತುಂಬ ದಿನದಿಂದ ಆಸೆ ಇತ್ತು ಕೂಡ ಅಷ್ಟೇ. ಸೊ ನಾನು ಚಿಕ್ಕವಳಿದ್ದಾಗಿಂದ ಅಂದರೆ ಟಿ ವಿಯಲ್ಲೆಲ್ಲ ಬರ್ತಾಯಿತ್ತು, ಆವಾಗ ನೋಡಿದ್ದು. ಸೊ ಹಂಪಿ ಉತ್ಸವ ಹೇಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಲೈವಾಗಿ ನೋಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಾವು ಹೋಗ್ತಿರೋವಂಥ ಪ್ಲೇಸ್ ಕೂಡ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪ್ರೋಗ್ರಾಮ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಕಡೆಯೂ ಕೂಡ ಅಷ್ಟೇ ವೆರೈಟ್ ಅಂದರೆ ಬೇರೆ ಬೇರೆ ವೆರೈಟಿ ಎಲ್ಲ ಫಂಕ್ಷನ್ಸು, ಡೆಕೋರೇಟು ಹೀಗೆಲ್ಲ ಮಾಡಿದರು. ಸೊ ನೋಡೋಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಕಮಲಾಪುರ ಕಮಲಾಪುರ ಲೇಕು. ಆ್ಯಂಡ್ ಇಲ್ಲಿ ಈವ್ನಿಂಗ್ ಸನ್ಸೆಟ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಈ ಇಲ್ಲಿ ಬಂದರೆ ಈವ್ನಿಂಗ್ ಸನ್ಸೆಟ್ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಗೆ ಅಲ್ಲಿ ಚೇರ್ಸ್ ಕೂಡ ಇಟ್ಟಿದ್ದಾರೆ. ಸೊ ಆರಾಮಾಗಿ ಕೂತ್ಕೊಂಡು ಲೇಕ್ ವ್ಯೂ ಎಲ್ಲ ನೋಡಬಹುದು. ತೋಸ್ ತುಂಬ ಸಖತ್ತಾಗಿರುತ್ತೆ. ಸೊ ಅದರದ್ದು ರೈಸ್ ಕೂಡ ಅಷ್ಟೇ, ಸನ್ರೈಸ್ ಕೂಡ ಅಷ್ಟೇ ರಿಫ್ಲೆಕ್ಷನ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆ ನೋಡಿ. ಸೊ ಅಲ್ಲಿ ಇಲ್ಲಿ ಈ ಸತಿ ಬೋಟಿಂಗ್ ಎಲ್ಲ ಇತ್ತು. ಹಂಪಿ ಉತ್ಸವದ ಸಲುವಾಗಿಯೇ ಬೋಟಿಂಗು ಮತ್ತು ಇನ್ನೂ ಏನೇನೋ ಎಲ್ಲನೂ ಇಟ್ಟಿದ್ದರು. ಸೊ ಅದಕ್ಕೆ ಇಂತಿಷ್ಟಂತ ಕಾಸ್ಟ್ ಕೂಡ ಇತ್ತು. ಸೊ ನೋಡ್ಕೊಂಡು ಆರಾಮಾಗಿ ಬರ್ಬೋದಿತ್ತು. ಆ್ಯಂಡ್ ಲೈಟಿಂಗ್ಸ್ ಕೂಡ ಅಷ್ಟೇ, ಊರು ತುಂಬ ಲೈಟಿಂಗ್ಸು, ಸುತ್ತಮುತ್ತ ಹಳ್ಳಿಗಳ ಸುತ್ತಮುತ್ತ ಸಿಟಿ ಯಾವ್ದು ಬರುತ್ತೆ ಅದಕ್ಕೆ ಕೂಡ ಅಷ್ಟೇ ಲೈಟಿಂಗ್ಸು. ಆ್ಯಂಡ್ ನೋಡಿ ಇಲ್ಲಿ ಒಂದು ಕೂಡ ಇಲ್ಲಿ ಸಾಸಿವೆ ಕಾಳು ಗಣಪತಿ ಇದೆ. ಸೊ ಅಲ್ಲಿ ಕೂಡ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಸೊ ನಾವು ತುಂಬ ರಶ್ ಇರೋದ್ರಿಂದ ತುಂಬ ರಶ್ ಇರೋದ್ರಿಂದ ನಾವು ನಿಧಾನವಾಗಿಯೇ ಹೋಗ್ತಾ ಇದ್ವಿ. ಆ್ಯಂಡ್ ವ್ಯೂ ಕೂಡ ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿತ್ತು ಅಲ್ವಾ. ಸೊ ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಕೂಡ ಹಂಪಿ ಉತ್ಸವ ಇದೆ. ಇಲ್ಲಿ ಎಕ್ಸಿಬಿಷನ್ ಇತ್ತು. ಸೊ ಅದನ್ನು ನನಗೆ ನೋಡಬೇಕು ಅಂತ ಇತ್ತು. ಸೊ ಬಟ್ ಡೇ ಒನ್ನಲ್ಲಿ ನಾನು ಬೇರೆ ಕಡೆ ಹೋಗಿದ್ದೆ. ಸೊ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಏನೂ ಗೊತ್ತಾಗಲ್ಲ. ಸೊ ಹಂಗೆ ಅದು ಅಲ್ಲದೆ ಹಂಪಿ ತುಂಬ ದೊಡ್ಡದು. ಸೊ ಯಾವ ಕಡೆ ಯಾವ ಪ್ರೋಗ್ರಾಮ್ ಇಟ್ಟಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಸೊ ಇಲ್ಲೇ ಇರೋರಿಗೆ ಎಲ್ಲ ಗೊತ್ತಿರುತ್ತೆ. ಸೊ ಇಲ್ಲಿ ಹಳೆ ಮನೆ ಒಂದು ಈ ರೀತಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆನೆ ಮಾಡಿದ್ರು, ರಿಯಲ್ ಆನೆ ಥರನೇ ಕಾಣಿಸ್ತಾ ಇತ್ತು. ಸೊ ಎಕ್ಸಿಬಿಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದು ಸಾಯಂಕಾಲ. ಯೂಶ್ವಲಿ ಅದು ಡೇ ಟೈಮಲ್ಲಿ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೇಳ್ತಾ ಇದ್ರು. ಯಾಕಂತಂದರೆ ಕೆಲವೊಂದು ಶಾಪ್ಸ್ ಎಲ್ಲ ಕ್ಲೋಸ್ ಆಗಿದ್ವು. ಹಾಗಾಗಿ ಸ್ವಲ್ಪ ಡೇ ಟೈಮಲ್ಲಿ ಸಿಕ್ಸ್ ಆರು ಗಂಟೆಗೆ ಅದು ಮುಗಿಯುತ್ತೆ. ಸೊ ಬಟ್ ನಾವಿವಾಗ ಎಂಟು ಗಂಟೆ ಎಲ್ಲ ಆಗಿದೆ, ಇನ್ನೂ ಇದೆ. ಸೊ ನೇಗಿಲು ಹಳೆ ಕಾಲದ ಏನೇನು ಸಿಗುತ್ತೆ, ಹಾಗೆ ರೈತರಿಗೆ ಯೂಸ್ ಮಾಡೋವಂಥದ್ದು, ಸೊ ಹಳೆ ಕಾಲದಲ್ಲಿ ಯಾವ ರೀತಿ ಇದ್ವು ಅದೆಲ್ಲನೂ ಇಲ್ಲಿದೆ. ಸೊ ನಾನು ಸೀರಿಯಸ್ ಆಗಿ ಹೇಳಬೇಕಂದ್ರೆ ಮುಂಚೆದು ಏನಿತ್ತು, ಏನು ಯೂಸ್ ಮಾಡ್ತಾಯಿದ್ರು ಅಂತಲೂ ಗೊತ್ತಿಲ್ಲ ರೈತರು, ಆ್ಯಂಡ್ ಇವಾಗ ಪ್ರೆಸೆಂಟ್ ಏನು ಯೂಸ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಸೊ ಕೆಲವೊಂದು ಮಾತ್ರ ಗೊತ್ತಿದ್ದಾವೆ ಅಷ್ಟೇ ಐಟಮ್ಸು. ಸೊ ಉಳ್ಕಿದ್ದು ಯಾವುದೂ ಗೊತ್ತಿಲ್ಲ. ಸೊ ಹಂಗಾಗಿ ಮಕ್ಕಳಿಗೋಸ್ಕರ ಅದನ್ನು ತೋರಿಸ್ಕೋದಕ್ಕೆ, ಆಮೇಲೆ ನಾವು ಕೂಡ ಅಷ್ಟೇ ನೋಡಿಲ್ಲ. ಸೊ ಹಂಗಾಗಿ ಸೊ ನೋಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಸೊ ವೆರೈಟಿ ಥೀಮ್ ಎಲ್ಲ ಇದ್ವು. ಆ್ಯಂಡ್ ಫಿಶ್ಶು ಸೊ ಇದು ಕೂಡ ಇತ್ತು. ಸೊ ಇಲ್ಲಿ ಯೂಸ್ವಲಿ ಫಿಶ್ ಈ ರೀತಿ ಎಕ್ಸಿಬಿಷನ್ ಯಾವಾಗಲೂ ಬರ್ತಾ ಇರತ್ತೆ, ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಸೊ ವೆರೈಟಿ ಫಿಶಸ್ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಅವರೇ ತುಂಬ ಎಂಜಾಯ್ ಮಾಡೋದು ಈ ಥರ ರೀತಿ ಫಿಶ್ ಎಲ್ಲ ನೋಡಿದ್ರೆ.
ಹಾಗೆ ಇಲ್ಲಿ.
ಶಾಪಿಂಗ್ ತುಂಬಾ ಮಾಡ್ಬೋದಿತ್ತು, ತುಂಬ ವೆರೈಟಿ ಏನು ಶಾಪ್ಸ್ ಎಲ್ಲ ಬಂದಿದ್ವು. ಸೊ ಆರಾಮಾಗಿ ನಾವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಸೊ ಬೇರೆ ಬೇರೆ ಊರ ಕಡೆಯಿಂದ ಎಲ್ಲರೂ ಬಂದಿರ್ತಾರೆ. ಸೊ ಇದು ರೇಷ್ಮೆ ಹುಳು, ರೇಷ್ಮೆ ಹುಳು ಸಾಕಾಣಿಕೆ ಅದ್ರ ಬಗ್ಗೆ ಐಡಿಯಾ ಹೇಗೆ ಮಾಡ್ತಾರೆ ಇದೆಲ್ಲ ಇತ್ತು. ಸೊ ಅದ್ರದ್ದು ಕಂಪ್ಲೀಟ್ ಡೀಟೇಲಾಗಿ ಹೇಳ್ತಾರೆ. ಮೇ ಬಿ ಸೆಲ್ಗಂತಾನೆ ಇರ್ಬೋದು, ಸೇಲ್ ಮಾಡಿ ಮಾಡೋಕ್ಕಂತಾನೆ ಇಟ್ಟಿದ್ದಾರೆ ಅನ್ಸುತ್ತೆ. ಆ್ಯಂಡ್ ಈ ರೀತಿ ಬಿದಿರಿಂದ ಮಾಡಿರೋ ಐಟಮ್ಸು, ಸೊ ವೆರೈಟಿ ಎಲ್ಲ ಇಟ್ಟಿದ್ರು. ಹಾಗೆ ಇದೆ ನೋಡಿ, ವೆರೈಟಿ ಕಾಳು ಸೇರಿ ಈ ರೀತಿ ರಂಗೋಲಿ ಬಿಡಿಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ರಂಗೋಲಿ ನೋಡಿದರೆ ನಂದೇ ನೆನಪಾಗುತ್ತೆ, ಯಾಕಂತ ಚಿಕ್ಕವಳಿದ್ದಾಗಿಂದ ರಂಗೋಲಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಆ್ಯಂಡ್ ಈ ರೀತಿ ಫಂಕ್ಷನ್ಸ್ಗೆಲ್ಲ ನಾನು ರಂಗೋಲಿ ಹಾಕಿ ಬರ್ತಾಯಿದ್ದೆ. ಸೊ ಅದೇ ನೆನಪಾಯಿತು. ಆ್ಯಂಡ್ ಮದುವೆ ಆದಮೇಲೆ ಅಂತೂ ಯಾವ ರಂಗೋಲಿ ಸ್ಪರ್ಧೆಯಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಿಲ್ಲ, ಸೊ ಮಾಡೋಕ್ಕೂ ಆಗಿಲ್ಲ. ಆ್ಯಂಡ್ ಇಲ್ಲಿ ಸೊ ಗೊತ್ತಿಲ್ಲ ಹೇಳಬೇಕಂದ್ರೆ ಎಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಏನು ಅಂತ ಹೇಳಿ. ಸೊ ಹಂಗಾಗಿ ನಾನು ಯಾವುದಕ್ಕೂ ಪಾರ್ಟಿಸಿಪೇಟ್ ಮಾಡ್ತಾಯಿಲ್ಲ. ಸೊ ಬಟ್ ಇವರು ಆಫೀಸಲ್ಲಿ ಏನಾದರೂ ಕಟೆ ಕಂಡಕ್ಟ್ ಮಾಡಿದರೆ ಪಾರ್ಟಿಸಿಪೇಟ್ ಮಾಡ್ತೀನಿ ಅಷ್ಟೇ. ಸೊ ಎಕ್ಸಿಬಿಷನ್ ಮುಗೀತು, ಇವಾಗ ನಾವು ಹೊರಡ್ತಾ ಇದ್ದೀವಿ. ಸೊ ಇನ್ನು ಫಂಕ್ಷನ್ಸ್ ಇದ್ವು. ಸೊ ಅದು ಎಲ್ಲಿ ಅಂತ ನೋಡ್ತಾ ಹೊರ್ಟ್ ಹೋಗ್ತಾ ಇದ್ದೀವಿ, ಎಲ್ಲಿ ಏನಿದೆ ಯಾವ ಕಡೆ ಅಂತ ಹೇಳಿ. ಯಾಕಂದರೆ ತುಂಬ ದೊಡ್ಡದು. ಸೊ ನೀವು ಹಂಪಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಸಿಕ್ಕಾಪಟ್ಟೆ ದೊಡ್ಡದಿದೆ ಹಂಪಿ. ಸೊ ಯಾ ಯಾವ ಕಡೆ ಎಲ್ಲಿ ಯಾವುದು ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಹಾಗಾಗಿ ನಾವು ಊರೆಲ್ಲ ಸುತ್ತಾಡ್ತಾ ಇದ್ದೀವಿ. ಹಾಗೆ ಲೈಟಿಂಗ್ಸ್ ಕೂಡ ನೋಡೋಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಈವ್ನಿಂಗ್ ಬಂದಿದ್ವಿ, ಬೇಗನೆ ಒಂದು ನಾಲ್ಕು ಗಂಟೆ ಈ ರೀತಿ ಎಲ್ಲ ಬಂದಿದ್ವಿ. ಸೊ ನೋಡಿ ಎಂಟು ಗಂಟೆ ಒಂಬತ್ತು ಗಂಟೆ ಆಗಿದೆ. ಸೊ ಇಲ್ಲೇ ಇದ್ದೀವಿ. ಸೊ ನಮಗಂತೂ ಈ ರೀತಿ ಎಲ್ಲ ಸುತ್ತಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಮೂರು ಜನ ಇಲ್ಲಿ ಸುತ್ತಾಡ್ತಾ ಇದ್ದೀವಿ, ಯಾವ ಕಡೆ ಯಾವ ಫಂಕ್ಷನ್ ಇದೆ ಅಂತ ಹೇಳಿ ನೋಡಬೇಕು ಅಂತ ಹೇಳಿ. ಸೊ ಈ ಲೈಟಿಂಗ್ಸ್ ನೋಡೋಕ್ಕೇ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಹಂಪಿ ಅಂದರೆ ಎಲ್ಲ ಕಲ್ಲಿನ ರಥ ಎಲ್ಲ ಕಡೆ ಎಲ್ಲ ರೀತಿ ಮಾಡಿದ್ದಾರೆ. ಸೊ ಅದನ್ನು ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ರಶ್ ಇರೋದ್ರಿಂದ ಸೊ ನನಗೆ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ನಾನಿವಾಗ ಬೈಕ್ ಮೇಲಿದ್ದೀನಿ.
ಬೈಕ್ ಮೇಲೆ ಶೂಟ್ ಮಾಡ್ತಾ ಇರೋದು. ಸೊ ವ್ಯೂ ಮಾತ್ರ ತುಂಬ ಸಖತ್ತಾಗಿತ್ತು, ನೀವು ಲೈವ್ ನೋಡಿದ್ರೇ ಚೆನ್ನಾಗಿರುತ್ತೆ. ಸೊ ಹೊಸಪೇಟೆ, ಹಂಪಿ ಮತ್ತು ಕಮಲಾಪುರ, ಕಂಪ್ಲಿ ಈ ರೀತಿ ಯಾವೆಲ್ಲ ಪ್ಲೇಸಸ್ ಬರುತ್ತೆ ಅಲ್ಲೆಲ್ಲ ಈ ರೀತಿ ಇಟ್ಟಿದ್ರು. ಸೊ ನೋಡಿ, ಇದೇ ನಾವಿವಾಗ ಧ್ವನಿ ಬೆಳಕು ಅನ್ನೋ ಒಂದು ಪ್ರೋಗ್ರಾಮಿಗೆ ಬಂದ್ವಿ. ಸೊ ನನಗೆ ಇದು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಸೊ ಇದ್ರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು, ಅಷ್ಟು ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ನೀವು ಕೂಡ ಒಂದು ಸತಿ ಈ ಧ್ವನಿ ಬೆಳಕು ಪ್ರೋಗ್ರಾಮ್ ಸೊ ನೋಡಿ ನೋಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಧ್ವನಿ ಬೆಳಕು ಪ್ರೋಗ್ರಾಮು. ನಿಮ್ಮ ಊರ ಹತ್ರ ಎಲ್ಲಾದರೂ ಧ್ವನಿ ಬೆಳಕು ಪ್ರೋಗ್ರಾಮ್ ಇದೆ ಅಂತ ಗೊತ್ತಾದರೆ ಒಂದು ಸತಿ ನೋಡ್ಕೊಂಡು ಬನ್ನಿ. ನೀವು ಫಿದಾ ಆಗಿಬಿಡ್ತೀರಾ, ಅಂದರೆ ಫ್ಯಾನ್ ಆಗಿಬಿಡ್ತೀರಾ. ಬೇರೆ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಆ್ಯಂಡ್ ಫಸ್ಟ್ ತ್ರೀ ಡೇಸ್ ಅಂತೂ ಸೆಲೆಬ್ರಿಟೀಸ್ದೆಲ್ಲ ಇರುತ್ತೆ. ಆ್ಯಂಡ್ ಇದು ಕೂಡ ಕಂಟಿನ್ಯೂಯಸ್ ಆಗಿ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಟು ಎಂಡ್ ತನಕ ಇರುತ್ತೆ. ಬಟ್ ಸೊ ಜಾಸ್ತಿ ಹೋಗೋದು ಸೆಲೆಬ್ರಿಟಿ ಏನಿರುತ್ತೆ, ಸೆಲೆಬ್ರಿಟಿಗಳು ಏನು ಬಂದಿರ್ತಾರೆ ಅಲ್ಲಿ ಜಾಸ್ತಿ ಜನ ಹೋಗಿರ್ತಾರೆ. ಬಟ್ ಅಲ್ಲಿಗಿಂತ ಇಂಥ ಪ್ರೋಗ್ರಾಮ್ಸ್ ನೋಡಿದರೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಸೊ ನಾವು ಯಾವುದೋ ಒಂದು ಕಾಲದಲ್ಲಿದ್ದೀವಿ, ರಾಜರ ಕಾಲದಲ್ಲಿದ್ದೀವಿ ಅಂತ ಫೀಲ್ ಆಗುತ್ತೆ. ಆ್ಯಂಡ್ ಅವ್ರಿಗೆ ಕೂಡ ಸ್ಟೋರೀಸ್ ಎಲ್ಲ ಗೊತ್ತಾಗುತ್ತೆ. ಸೊ ಇಂಥ ಪ್ರೋಗ್ರಾಮ್ಗಳಿಗೆ ಅಟೆಂಡ್ ಆಗಿ ಸೊ ಇಂಥ ಕಲಾವಿದರಿಗೆ ಕೂಡ ನಾವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ ಫಸ್ಟೇ ನಾವು ಎಕ್ಸಿಬಿಷನ್ಗೆ ಅಂತಲೇ ಬಂದಿದ್ದು, ಬಟ್ ನಮಗೆ ಗೊತ್ತಾಗಿಲ್ಲ ಎಲ್ಲಿದೆ ಅಂತ ಹೇಳಿ. ಫಸ್ಟ್ ಟೈಮ್ ಬಂದಿರೋದಲ್ವ, ಸೊ ಹಂಗಾಗಿ ನಮಗೆ ಗೊತ್ತಾಗಲಿಲ್ಲ. ಸೊ ಫೈನಲಿ ನಾವು ಅದು ಸೆಲೆಬ್ರಿಟೀಸ್ ಇರೋ ಕಡೆ ಹೋಗಿದ್ವಿ. ಸೊ ಅಲ್ಲಿ ಕೂಡ ಅಷ್ಟೇ ದೂರಿಂದ ಟಿಕೆಟ್ ಎಲ್ಲ ಇರುತ್ತೆ. ಫ್ರಂಟ್ ಸೀಟೆಲ್ಲ ಕುತ್ಕೋಬೇಕು ಅಂದರೆ ಮುಂದೆ ಕುತ್ಕೋಬೇಕು, ಅವರೆಲ್ಲ ಕಾಣಿಸ್ಬೇಕು ಅಂತಂದರೆ. ಸೊ ಇಲ್ಲ ಅಂತಂದರೆ ಹಿಂದೆ ನಿಂತು ನೋಡ್ಕೊಂಡು ನೋಡಬಹುದು. ಬಟ್ ಜಸ್ಟ್ ಒಂದು ಇಂಚ್ ಅಷ್ಟೂ ಕಾಣಿಸಲ್ಲ ಅವರು. ಸೊ ಸ್ಟೇಜ್ ಮೇಲೆ ಯಾರು ನಿಂತಿರ್ತಾರೋ ಅವರೆಲ್ಲ ಅಷ್ಟೊಂದೂ ಕಾಣಿಸಲ್ಲ. ಸೊ ಬೆಟ್ರ್ ನಾವು ಇಂಥ ಪ್ರೋಗ್ರಾಮ್ಗೆ ಅಟೆಂಡ್ ಆದರೆ ಸೊ ನಮಗೂ ಕೂಡ ಐಡಿಯಾ ಬರುತ್ತೆ. ಆ್ಯಂಡ್ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೂ ಹೇಳ್ಬೋದು. ಆ್ಯಂಡ್ ಮಕ್ಳಿಗೆ ಕೂಡ ಸ್ಟೋರೀಸ್ ಗೊತ್ತಾಗುತ್ತೆ. ಯಾಕಂತಂದರೆ ನಮಗಂತೂ ಟೈಮ್ ಇರಲ್ಲ ಇಂಥ ಹಿಸ್ಟ್ರಿ ಎಲ್ಲ ಹೇಳೋದಕ್ಕೆ. ಸೊ ಅವ್ರಿಗೆ ಕೂಡ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ತುಂಬ ಕ್ಯಾಪ್ಚರ್ ಮಾಡೋಕ್ಕೆ, ವಿಡಿಯೋ ಶೂಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದೆ. ಬಟ್ ಸೊ ಇದು ತುಂಬ ಲೈಟಿಂಗ್ಸ್ ಇರೋದ್ರಿಂದ ಜಸ್ಟ್ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಇದು ಏನು ಕೃಷ್ಣದೇವರಾಯನ ಕಂಪ್ಲೀಟ್ ಸ್ಟೋರಿ ಇದರಲ್ಲಿದೆ. ಕೃಷ್ಣದೇವರಾಯ ಅಂದರೆ ಹಂಪಿದು ಸ್ಟಾರ್ಟಿಂಗ್ ಟು ಎಂಡ್, ಪತನ ಹೇಗಾಯಿತು, ಹಂಗೆ ಹಾಗೆ ಸ್ಟಾರ್ಟ್ ಹೇಗಾಯಿತು, ಸೊ ಹಾಗೆ ಅದು ಯಾರಿಂದ ಎಂಡ್ ಆಯಿತು, ಯಾರಿಂದ ಮತ್ತೆ ಮೇಲೆ ಬಂತು, ಇದೆಲ್ಲ ಸ್ಟೋರಿ ಇದೆ. ಅದರಲ್ಲಿ ಕೃಷ್ಣದೇವರಾಯನ ಕೂಡ ಕಂಪ್ಲೀಟ್ ಸ್ಟೋರಿ ಕೂಡ ಬರುತ್ತೆ. ಸೊ ಅದು ಕೂಡ ಅಷ್ಟೇ ಎಲ್ಲನೂ ಕಂಪ್ಲೀಟಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ವಿಡಿಯೋದಲ್ಲಿ ನಿಮಗೆ ಎಷ್ಟು ಹೇಳಿದರೂ ಗೊತ್ತಾಗಲ್ಲ. ಸೊ ಈ ಧ್ವನಿ ಬೆಳಕು ಪ್ರೋಗ್ರಾಮ್ ನೋಡೋದ್ರಿಂದ ನಮಗೆ ಲೈವಲ್ಲಿ ನೋಡಿದ್ದೀವಿ ಅಂತ, ಲೈವಲ್ಲಿ ಫಿಲ್ಮ್ ನೋಡಿದ್ದೀವಿ ಅಂತ ಫೀಲ್ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ.
ವಿತ್ ಮ್ಯೂಸಿಕ್ ನಿಮಗೆ ಇನ್ನೂ ಚೆನ್ನಾಗಿ ಅನಿಸೋದು, ಬಟ್ ಅದಲ್ಲದೆ ನಾನು ದೂರಿಂದ ಶೂಟ್ ಮಾಡಿರೋದ್ರಿಂದ ಲಿಟಲ್ ಬಿಟ್ ಚೆನ್ನಾಗಿ ಬಂದಿಲ್ಲ, ಸರಿಯಾಗಿ ಬಂದಿಲ್ಲ ಅದು. ಸೊ ಬಟ್ ನಾನು ತುಂಬ ಟ್ರೈ ಮಾಡಿದೆ ನಿಮ್ಗೆ ಎಲ್ರಿಗೂ ತೋರಿಸ್ಬೇಕು ಅಂತ ಹೇಳಿ. ಸೊ ಕಾಪಿರೈಟ್ ಎಲ್ಲ ಬರುತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ಸೀನ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ, ತುಂಬ ಬೆಳಕಿತ್ತು, ಹಾಗೆ ಫೋಕಸ್ ಲೈಟ್ ಅಲ್ಲೇ ಇರೋದ್ರಿಂದ ನಮಗೆ ಕರೆಕ್ಟಾಗಿ ತೋರಿಸಲ್ಲ, ಕಾಣಿಸಲ್ಲ ಅದು. ಸೊ ಹಾಗಾಗಿ ಸೊ
ನೆಕ್ಸ್ಟ್ ಟೈಮ್ ಇನ್ನು ಏನಾದರೂ ಇದೆ, ನೆಕ್ಸ್ಟ್ ಇಯರ್ ನಾನು ಫ್ರಂಟಲ್ಲೇ ಕೂತ್ಕೊಂಡು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇಯರ್ ಏನಾದರೂ ಇಲ್ಲೇ ಇದ್ದರೆ, ಇದೇ ಊರಲ್ಲಿದ್ದರೆ, ಸೊ ಫ್ರಂಟಲ್ಲಿ ಕೂತ್ಕೊಂಡು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಅದು ಫ್ರಂಟ್ ಫೋಕಸ್ ಲೈಟ್ ಬಿಟ್ಟಿರ್ತಾರೆ, ಸೊ ಆ್ಯಕ್ಟರ್ಸ್ ಅಷ್ಟೇ. ಸೊ ಹಾಗಾಗಿ ಅದು ಕರೆಕ್ಟಾಗಿ ಬರಲ್ಲ ವಿಡಿಯೋದಲ್ಲಿ, ಸ್ವಲ್ಪ ಅಂದರೆ ಚೆನ್ನಾಗಿ ಬರಲ್ಲ, ಜಸ್ಟ್ ಬೆಳಕು ಥರ ಬರುತ್ತೆ. ಹಾಗೆ ಅದ್ರ ಹೆಸರು ಕೂಡ ಧ್ವನಿ ಬೆಳಕು ಅಂತ ಹೇಳಿ. ಸೊ I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಹಾಗೆ share. Thank you for watching. Bye.